ಕೊನೆಗೂ ನಿರೀಕ್ಷೆ ಮಾಡಿದಂಥ ಉತ್ತರ ಕನ್ನಡ ಜಿಲ್ಲೆಯ ತೋಟಗಾರಿಕೆ ಬೆಳೆ ವಿಮೆ ಇವತ್ತು ಮೊದಲನೇ ಹಂತದಲ್ಲಿ ಜಿಲ್ಲೆಯ ಕೇವಲ ನಲವತ್ತಾರು ಪಂಚಾಯತ್ಗಳಲ್ಲಿ ಅಜಮಾಸ್ ಹತ್ತು ಕೋಟಿ ಎಂಬತ್ತಾರು ಲಕ್ಷ ಸಮೀಪ ಇವತ್ತು ಬಿಡುಗಡೆಯಾಗಿದೆ. ಹತ್ತು ಕೋಟಿ ತೊಂಬತ್ತಾರು ಲಕ್ಷದ ಹಣ ಇವತ್ತು ಬಿಡುಗಡೆಯಾಗಿದೆ. ರಾಜ್ಯ ಸರ್ಕಾರ ಸಾಕಷ್ಟು ದೊಡ್ಡ ಪ್ರಯತ್ನಗಳನ್ನು ಮಾಡಿದಾಗ್ಯೂ ಕೂಡ ವಿಮಾ ಕಂಪನಿ ರೈತರಿಗೆ ಕೊಡಬೇಕಾದಂಥ ವಿಮಾ ಹಣವನ್ನು ಕೇವಲ ಐವತ್ತ್ಮೂರು ಪಂಚಾಯ ನಲವತ್ತಾರು ಪಂಚಾಯತಿಗಳು ಕೊಡುವ ಮೂಲಕ ಉತ್ತರ ಕನ್ನಡ ಜಿಲ್ಲೆ ತೋಟಗಾರಿಕಾ ಬೆಳೆಗಾರರಿಗೆ ಬಹಳ ದೊಡ್ಡ ಅನ್ಯಾಯವನ್ನು ಮಾಡಿದೆ. ಇದನ್ನು ನಾನು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷನಾಗಿ, ಶಾಸಕನಾಗಿ ಬಲವಾಗಿ ಖಂಡಿಸ್ತೇನೆ. ಇದರಿಂದ ರೈತಾಪಿ ಸಮುದಾಯದ ಮೇಲೆ, ಇನ್ಶೂರೆನ್ಸ್ ಕಂಪನಿ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ ಸಂಪೂರ್ಣವಾಗಿ ಕಳೆದು ಹೋಗ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗತ್ತೆ. ಅಷ್ಟೇ ಅಲ್ಲ, ಯಾವ ವಿಶ್ವಾಸ ಮೇಲೆ ರೈತ ವಿಮಾ ಕಂತನ್ನು ತುಂಬಿತ್ತು ಅವರು ಇನ್ನು ಮುಂದೆ ಯಾಕೆ ವಿಮಾ ಕಂತು ತುಂಬಬೇಕು ಹೇಳುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದಕ್ಕೆ ಇವತ್ತು ಕರ್ನಾಟಕ ಸರ್ಕಾರ ಇವತ್ತು ಬೆಳಿಗ್ಗೆ ಇವತ್ತೇ ಡೇಟಿಗೆ ಕೇಂದ್ರ ಸರ್ಕಾರದ ಅಗ್ರಿಕಲ್ಚರ್ ಸೆಕ್ರೆಟರಿ ಮತ್ತೊಂದು ಪೇಜ್ ಇಟ್ಟಿಲ್ಲ, ಕೇಂದ್ರ ಸರ್ಕಾರ ಅಗ್ರಿಕಲ್ಚರ್ ಸೆಕ್ರೆಟರಿಗೆ ಪತ್ರವನ್ನು ಬರೆದು ಕೂಡಲೇ ಈ ಕುರಿತು ವಿಮಾ ಕಂಪನಿ ಮೇಲೆ ಕ್ರಮ ಜರುಗಿಸಬೇಕು. ವಿಮಾ ಕಂಪನಿ ಮೇಲೆ ಕ್ರಮ ಜರುಗಿಸದೇ ಹೋದರೆ ಉತ್ತರ ಕನ್ನಡ ಜಿಲ್ಲೆ ರೈತಾಪಿ ಸಮುದಾಯಕ್ಕೆ ಬಹಳ ದೊಡ್ಡ ಅನ್ಯಾಯ ಆಗತ್ತೆ ಹೇಳುವಂಥ ಮಾತನ್ನು ಇವತ್ತು ಸ್ಪಷ್ಟಪಡಿಸಿದ್ದಾರೆ. ಮತ್ತೊಂದು ಪೇಜ್. ರಾಜ್ಯದ ರಾಜ್ಯದ ನಮ್ಮ ಸೆಕ್ರೆಟರಿ ಶ್ಯಾಮಲಾ ಇಕ್ಬಾಲ್ ಅವರು ಕೇಂದ್ರದ ಸೆಕ್ರೆಟರಿ ಮುಕುಂದ್ ಅಗ್ರವಾಲ್ ಅವರಿಗೆ ಲಿಖಿತವಾದಂಥ ಪತ್ರವನ್ನು ಇವತ್ತು ಬಿಡುಗಡೆ ಮಾಡಿ ಕಳಿಸಿದೆ. ಕೂಡಲೇ ಈ ಕುರಿತು ಕೂಡಲೇ ಈ ಕುರಿತು ಕ್ರಮ ಜರುಗಿಸಬೇಕು. ಉತ್ತರ ಕನ್ನಡ ಜಿಲ್ಲೆಯ ರೈತರಿಗೆ ಸಿಗಬೇಕಾದಂತಹ ಬೆಳೆ ವಿಮೆ ಅತಿ ಶೀಘ್ರದಲ್ಲೇ ಜಮಾ ಆಗ್ತಕ್ಕಂಥದ್ದನ್ನು ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ಕೇಂದ್ರ ಸರ್ಕಾರವನ್ನು ಇವತ್ತು ರಾಜ್ಯ ಸರ್ಕಾರ ಪತ್ರ ಮುಖೇನ ಒತ್ತಾಯ ಮಾಡಿದೆ. ಮುಖ್ಯ ಕಾರ್ಯದರ್ಶಿ ಅಧ್ಯಕ್ಷತೆಯ ಸಭೆ ಮತ್ತು ತೋಟಗಾರಿಕಾ ಇಲಾಖೆ ಸಚಿವರ ಸಭೆ, ಹತ್ತಾರು ಸಭೆಗಳನ್ನು ಕರ್ನಾಟಕ ಸರ್ಕಾರ ನಡೆಸಿದಾಗ್ಯೂ ಕೂಡ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಸೂಚನೆಯ ನಂತರವೂ ಕೂಡ ವಿಮಾ ಕಂಪನಿ ತನ್ನ ನಿಲುವನ್ನು ಬದಲಿಸೋದಕ್ಕೆ ತಯಾರಿಲ್ಲ. ಆ ಕಾರಣವಾಗಿ ಇಂಥ ವಿಮಾ ಕಂಪನಿಗಳನ್ನು ಬ್ಲ್ಯಾಕ್ ಲಿಸ್ಟ್ನಲ್ಲಿಯೂ ಕೂಡ ಇಡಬೇಕು. ಈಗಾದಂಥ ತಪ್ಪಿಗೆ ವಿಮಾ ಕಂಪನಿ ಮೇಲೆ ಪೆನಾಲ್ಟಿ ಹಾಕಿ ಉತ್ತರ ಕನ್ನಡ ಜಿಲ್ಲೆ ಬೆಳೆಗಾರರಿಗೆ ಸಿಗಬೇಕಂತ, ತೋಟಗಾರಿಕೆ ಬೆಳೆಗಾರರಿಗೆ ಸಿಗಬೇಕಂತ ವಿಮಾ ಕಂತನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ. ನಮ್ಮ ಲೋಕಸಭಾ ಸದಸ್ಯರಿಗೂ ನಾನು ವಿನಂತಿ ಮಾಡ್ತೀನಿ. ಈ ಬರೆದಂಥ ಪತ್ರದ ಮೂಲಕ ಲೋಕಸಭಾ ಸದಸ್ಯರು ಕೂಡ ಈಗಾಗಲೇ ಕೇಂದ್ರ ಕೃಷಿ ಸಚಿವರ ಗಮನವನ್ನು ಸೆಳೆದಿದ್ದಾರೆ ಶಿವಮೊಗ್ಗದಲ್ಲಿ ಬಂದಾಗ. ಅದನ್ನು ನಮ್ಮ ಕಾರ್ಯದರ್ಶಿಗಳು ತಮ್ಮ ಪತ್ರದಲ್ಲಿ ಕೂಡ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ನಾವೆಲ್ಲರೂ ಒಟ್ಟಾಗಿ ಉತ್ತರ ಕನ್ನಡ ಜಿಲ್ಲೆ ಬೆಳಗಾವಿಗೆ ಆಗಬೇಕಂತ ನ್ಯಾಯ ಕೊಡಬೇಕಂತ ನ್ಯಾಯವನ್ನು ಅತಿ ಶೀಘ್ರದಲ್ಲೇ ಕೊಡಬೇಕಾದಂಥ ಅವಶ್ಯಕತೆ ಇದೆ. ಅದಕ್ಕೆ ಮುತುವರ್ಜಿ ವಹಿಸಬೇಕು ಅಂತೇಳಿ ಕೂಡ ವಿನಂತಿ ಮಾಡ್ತೀನಿ. ಒಟ್ಟಾರೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲಿ ಅಡಿಕೆ ಬೆಳೆ ಬೆಳೆಯೋದೇ ಇಲ್ವೋ ಆ ಪ್ರದೇಶದಲ್ಲಿ ಹೆಚ್ಚು ಹೆಚ್ಚು ಬೆಳೆ ವಿಮೆ ಕೊಟ್ಟಂಥ ಕೆಲಸವನ್ನು ಮಾಡಿ ಭಾಳ ಕೊಟ್ಟಿದ ಮೇಲೆ ತೋರಿಸೋದಕ್ಕೆ ಹೊರಟಿದ್ದಾರೆ. ಅಂಕೋಲಾ ತಾಲೂಕಿನಲ್ಲಿ ಕೇವಲ ಎರಡು ಪಂಚಾಯತ, ಹೊನ್ನಾವರ ತಾಲೂಕು ಪಂಚ ಹೊನ್ನಾವರ ತಾಲೂಕಿಗೆ ಮಾತ್ರ ಸ್ವಲ್ಪ ಹತ್ತು ಪಂಚಾಯತ್ಗಳಿಗೆ ವಿಮೆ ಬಂದಿದೆ. ಕುಮಟಾ ತಾಲೂಕಿಗೆ ಕೇವಲ ಒಂದು ಪಂಚಾಯತ, ಸಿರ್ಸಿ ತಾಲೂಕಿಗೆ ಕೇವಲ ಎಂಟು ಪಂಚಾಯತ, ಯಲ್ಲಾಪುರ ತಾಲೂಕಿಗೆ ಕೇವಲ ಒಂದು ಪಂಚಾಯತ, ಹಳಿಯಾಳ ತಾಲೂಕಿಗೆ ಹತ್ತೊಂಬತ್ತು ಪಂಚಾಯತ, ಮುಂಡಗೋಡು ತಾಲೂಕಿಗೆ ಒಂದು ಪಂಚಾಯತ, ಸಿದ್ದಾಪುರ ತಾಲೂಕಿಗೆ ಎರಡು ಪಂಚಾಯತ, ಜೋಯಿಡಾ ತಾಲೂಕಿಗೆ ಎರಡು ಪಂಚಾಯತ. ಹೀಗೆ ನಲವತ್ತಾರು ಪಂಚಾಯತ್ಗಳಿಂದ ಹತ್ತು ಕೋಟಿ ತೊಂಬತ್ತಾರು ಲಕ್ಷದ ವಿಮೆ ಇವತ್ತು ಬಿಡುಗಡೆಯಾಗಿದೆ. ಇದರಿಂದ ಉತ್ತರ ಕನ್ನಡ ಜಿಲ್ಲೆ ಇನ್ಶೂರೆನ್ಸ್ ಕಟ್ಟಿರ್ತಕ್ಕಂಥ ಬೆಳೆಗಾರ ನಿರಾಸೆಗೆ ಒಳಗಾಗಿದ್ದಾನೆ, ವಿಮಾ ಕಂಪನಿ ಮೇಲೆ ಆಕ್ರೋಶಕ್ಕೆ ಒಳಗಾಗಿದ್ದಾನೆ. ನಾನು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷನಾಗಿ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ, ರಾಜ್ಯ ಸರ್ಕಾರಕ್ಕೂ ಆಗ್ರಹ ಪಡಿಸ್ತೇನೆ. ಈ ಕುರಿತು ಕೂಡಲೇ ತ್ವರಿತ ಕ್ರಮವನ್ನು ತೆಗೆದುಕೊಂಡು ನಮಗೆ ಸಿಗಬೇಕಂತ ನ್ಯಾಯವನ್ನು, ನಮ್ಗೆ ಸಿಗಬೇಕಂತ ಇನ್ಶೂರೆನ್ಸನ್ನು ವಿನಾಕಾರಣ ವಿಮಾ ಕಂಪನಿ ಅನಗತ್ಯ ಆಕ್ಷೇಪ ಹಸ್ತಕ್ಕೆ ಅನಗತ್ಯ ತೊಂದರೆಗಳನ್ನು ಪಡಿಸಿ ನಮ್ಮ ತೊಂದರೆ ಮಾಡಬಾರದು. ವಿಮಾ ಕಂಪನಿ ಮೇಲೆ ರೈತರಿದ್ದಂಥ ವಿಶ್ವಾಸ ಹಾಳಾಗದೆ ಹೋದಂತೆ ನೋಡ್ಕೊಳ್ಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ಎಲ್ಲ ಮಾಧ್ಯಮಗಳಿಗೂ ಇದನ್ನು ಪ್ರಚಾರ ಪಡಿಸಬೇಕು ಅಂತೇಳಿ ಕೂಡ ವಿನಂತಿ ಮಾಡ್ತೇನೆ. ನಮಸ್ಕಾರ.
Audio Jungle.